ಲಿಂಗವ ತೊಟ್ಟವನು ಲಿಂಗಮೂರ್ತಿ ಆಗಬೇಕು. ಹೃದಯ ಸ್ಥಾನದಿ ಭಕ್ತಿಯಿಂದ ನಿತ್ಯವ ಪೂಜಿಸಬೇಕು. ಬಾಹ್ಯ ಜಲದಿ ಆಚರಣೆಗಿಂತ ಮನಜಲವೇ ಶುದ್ಧ ತೀರ್ಥ. ದೇಹವೇ ಧಾರಾಳ, ಪ್ರಾಣವೇ ನೈವೇದ್ಯ, ಪ್ರೀತಿ ಪಾದೋದಕವಯ್ಯ. ಅಂತಃಕರಣ ಶುದ್ಧವಿದ್ದರೆ ಲಿಂಗವ ತಾನೇ ಪ್ರೀತಿಸುವುದು. ಕೂಡಲ ಸಂಗಮ ದೇವನ ನೆನೆಯುವ ಮನಕ್ಕೆ ಹೀಗೆ ಪೂಜೆ ಸಾಧ್ಯವಯ್ಯ. ಈ ವಚನದ ಅರ್ಥ, ಲಿಂಗವನ್ನು ಧರಿಸಿದವನು ಕೇವಲ ಹೊರಗಿನ ಆಚರಣೆಗಲ್ಲ, ಭಕ್ತಿಯಿಂದ ಆತ್ಮಶುದ್ಧಿಯಿಂದ ಪೂಜೆ ಮಾಡಬೇಕು. ಹೊರಗಿನ ಪೂಜೆಗಿಂತ ಮನಸ್ಸಿನ ಭಾವ ಪೂಜೆ ಮುಖ್ಯ. ದೇಹವೇ ದೇವಾಲಯ, ಪ್ರಾಣವೇ ನೈವೇದ್ಯ, ಪ್ರೀತಿಯೇ ಪಾದೋದಕ. ಅಂತಃಕರಣ ಶುದ್ಧವಾದಾಗಲೇ ಲಿಂಗ ಪೂಜೆ ಸಾರ್ಥಕವಾಗುತ್ತದೆ. ಏನಯ್ಯ ಲಿಂಗ ಪೂಜೆಯ? ಅಂಗಳಕ್ಕೆ ರೆಂಬೆ ತಂದು, ಅಡಿಕೆ ಕಾಯಿ ತಂದು, ಬೆಲ್ಲ ಸಕ್ಕರೆ ತಂದು, ಮೂಡಿಗೆ ನೀರೆರೆದ ಪೂಜೆಯಯ್ಯ ಅಲ್ಲವಯ್ಯ. ಲಿಂಗ ಪೂಜೆ ಅಂತಹದಲ್ಲವಯ್ಯ. ಆತ್ಮಲಿಂಗವ ಧರಿಸಿ ಅಂತಃಕರಣದೊಳಗೆ ಇಟ್ಟುಕೊಂಡು ಮನಸ್ಸೇ ತೊರೆಗೆ, ಶುದ್ಧ ಭಕ್ತಿಯೇ ಬಟ್ಟೆ, ಸತ್ಯವೇ ಹೂವಿಗೆ, ಶೀಲವೇ ಹಣ್ಣಿಗೆ, ಭಕ್ತಿಯೇ ನೈವೇದ್ಯಕ್ಕೆ, ಆತ್ಮಜ್ಞಾನವೇ ಆರತಿಯ ಒತ್ತಿಗೆ. ಅಂತಹ ಪೂಜೆಯದು ಕೂಡಲ ಸಂಗಮ ದೇವಕ್ಕೆ ಇಷ್ಟವಯ್ಯ. ಈ ವಚನದ ಅರ್ಥ, ಬಾಹ್ಯ ಆಚರಣೆಗಳೇ ಪೂಜೆಯಲ್ಲ. ಲಿಂಗ ಪೂಜೆಯ ಸಾರ್ಥಕತೆ ಶುದ್ಧ ಮನಸ್ಸು, ಆತ್ಮಜ್ಞಾನ, ಸತ್ಯ ಹಾಗೂ ಭಕ್ತಿಯಲ್ಲಿದೆ. ಬಸವಣ್ಣನು ಇಲ್ಲಿ ಹೇಳುತ್ತಾರೆ, ನೈವೇದ್ಯ, ಹೂವು, ಆರತಿ ಇವೆಲ್ಲ ಬಾಹ್ಯವಲ್ಲ, ಅವು ನಮ್ಮ ಭಾವನೆಗಳು, ಶೀಲ, ಪ್ರೀತಿ ಇವುಗಳ ರೂಪದಲ್ಲಿರಬೇಕು.